ನಮಸ್ಕಾರ. ಧರ್ಮಸ್ಥಳದ ವಿಚಾರಕ್ಕೆ ಬಂದ್ರೆ, ಧರ್ಮಸ್ಥಳದಲ್ಲಿ ಲೋಕಲ್ ಹೆಡ್ಸ್ ಮಾತಾಡ್ತಾ ಇರೋದೇನು ಅಂತಂದ್ರೆ, ಅಲ್ಲಿ ಕೊಲೆಯಾದಂತ ಅಥವಾ ಅಲ್ಲಿ ಸಾವಾದಂತ ಸಾಕಷ್ಟು ಹೆಣಗಳು ಅಥವಾ dead bodies K S Hegde medical ಕಾಲೇಜ್ಗೆ ಹೋಗಿದೆ ಅಂತ. ಅಲ್ಲ, ಮ- ಹತ್ರ ಸರ್ಕಾರಿ ಆಸ್ಪತ್ರೆಗಳಿದ್ರು ಕೂಡ ಆ, ಮಂಗಳೂರಲ್ಲಿ ಮಂಗಳೂರು ಹತ್ರ ಮಂಗಳೂರಲ್ಲಿ ಇರುವಂತ K S Hegde I think Research Academy Hospital and Dental ಕಾಲೇಜ್ಗೆ ಈ ಒಂದು ಧರ್ಮಸ್ಥಳ ಸುತ್ತಮುತ್ತ ಬೆಳ್ತಂಗಡಿನಲ್ಲಿ ಸತ್ತಂತ I think ಅನಾಥ ಶವಗಳಾಗಿರ್ಬೋದು ಅಥವಾ ಸಾವುಗಳಾಗಿರ್ಬೋದು, ಇವುಗಳ ಆ, ಇವುಗಳ ಉಡ್ಕೊಲ್ ಹೆಣಗಳನ್ನ ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ಕಳಿಸಿದ ಕಳಿಸಿದ್ದಾರೆ ಪೋಸ್ಟ್ ಮಾರ್ಟಮ್ ಮಾಡ್ಲಿಕ್ಕೆ. ಹತ್ರ ಆಸ್ಪತ್ರೆ ಇದ್ರೂ ಕೂಡ ಆ, ಯಾ- ಈ ಒಂದು ಸರ್ಕಾರಿ ಆಸ್ಪತ್ರೆಗಳಿಗೆ ಈ ಒಂದು ಡೆಡ್ ಬಾಡಿಗಳನ್ನ ಕಳಿಸಿಲ್ಲ. ಕಾರಣಗಳನ್ನ ಕೇಳುತ್ತಾ ಅಲ್ಲಿನ ಲೋಕಲ್ ಹೆಡ್ಸ್ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಅನುಮಾನ ವ್ಯಕ್ತಪಡಿಸೋದ್ರಲ್ಲಿ ತಪ್ಪೇನಿಲ್ಲ. ಸತ್ತಂತ ಸರ್ಕಾರಿ ಆಸ್ಪತ್ರೆ ಹತ್ರ ಇದ್ದಾಗ ಆ, ಎಲ್ಲೋ ಇರುವಂತ ನಲವತ್ತು ಕಿಲೋಮೀಟರ್, ಐವತ್ತು ಕಿಲೋಮೀಟರ್, ಅರವತ್ತು ಕಿಲೋಮೀಟರ್ ದೂರದಲ್ಲಿರೋ ಕೆ ಎಸ್ ಹೆಗ್ಗಡೆ ಆಸ್ಪತ್ರೆಗೆ ಈ ಒಂದು ಡೆಡ್ ಬಾಡಿಗಳನ್ನ ಯಾಕೆ ಕಳ್ಸಿದ್ರು ಅನ್ನೋ ಪ್ರಶ್ನೆಯನ್ನ ಲೋಕಲ್ ಜನ ಅಥವಾ ಅಲ್ಲಿನ ಬೆಂಗ ಏನೋ ಬೆಳ್ತಂಗಡಿ ಮತ್ತೆ ಧರ್ಮಸ್ಥಳದ ಜನ ಆ, ಏನೋ ಪ್ರಶ್ನೆ ಮಾಡ್ತಾ ಇರೋದ್ರಿಂದ ನಾವು ಕೇಳೋದೇನು ಅಂತಂದ್ರೆ, ಆ, ಮ- ಆಮೇಲೆ ನಿಮ್ಗೆ ಈ K S Hegde education trust ಅಥವಾ ಮೆಡಿಕಲ್ ಕಾಲೇಜ್ ಮೆಮೊರಿ ಟ್ರಸ್ಟ್ ಅಂತ ಏನ್ ಮಾಡಿದಾರೆ, ಇದು ಯಾರ್ದು ಅಂತ ಕೇಳಿ ನಿಮ್ಗೆ ಗೊ- ಎಷ್ಟೋ ಜನಕ್ಕೆ ಗೊತ್ತಿಲ್ಲ. This belongs to ನಮ್ಮ ಕರ್ನಾಟಕ ಲೋಕಾಯುಕ್ತದಲ್ಲಿ ಜಸ್ಟಿಸ್ ಆಗಿದ್ದಂತ ಮೀನ್ ಜಸ್ಟಿಸ್ ಸಂತೋಷ್ ಹೆಗಡೆ ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದು. ಅವ್ರ ತಂದೆ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಕರ್ನಾಟಕ ಲೋಕಾಯುಕ್ತಕ್ಕೆ ಲೋಕಾಯುಕ್ತರಾಗಿದ್ರು. ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ಬಗ್ಗೆ ನಮ್ಗೆ ಎಳ್ಳಷ್ಟು ಅನುಮಾನ ಇಲ್ಲ ಅಥವಾ ಗೌರವ ಹಾಗೇ ಇದೆ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಮಾನ್ಯ ಜಸ್ಟಿಸ್ ಹೆಗಡೆ ಅವರು ಆ, ಭ್ರಷ್ಟಾಚಾರದ ಬಗ್ಗೆ ಇಷ್ಟೆಲ್ಲ ಮಾತಾಡುವಂತ ಮಾನ್ಯ ಆ, ಜ- ಸಂತೋಷ್ ಹೆಗಡೆ ಅವರು ಅವರ ಕುಟುಂಬದ ಆಸ್ಪತ್ರೆ ಮೇಲೆ ಅವರ ಕುಟುಂಬದ ಆಸ್ಪತ್ರೆ ಮೇಲೆ ಲೋಕಲ್ ಹೆಡ್ಸ್ ಯಾಕೆ ಡೆಡ್ ಬಾಡಿಗಳು ಈ ಒಂದು ಆಸ್ಪತ್ರೆಗೆ ಬರ್ತಾ ಇತ್ತು ಅಂದ್ರೆ, ಕೆ ಎಸ್ ಹೆಗಡೆ ಅಂತಂದ್ರೆ ಜಸ್ಟಿಸ್ ಸಂತೋಷ್ ಹೆಗಡೆ ಅವರ ತಂದೆಯ ಹೆಸರು. ಅವರು ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ. If I am not wrong, Bengaluru ಸೌತ್ಗೆ M P ಆಗಿದ್ರು. ತದನಂತರ if I am not wrong, ಇದು ಒಡ್ಕೊಲ್ಲ, I think ಇದು ಒಡ್ಕೊಲ್ಲ ಪಾರ್ಲಿಮೆಂಟ್ ಅಲ್ಲಿ ಸ್ಪೀಕರ್ ಸ್ಥಾನ ಸಹ ಅವರು I think ಅಲಂಕಾರ ಮಾಡಿದ್ರು ಅಂತ ಮಾಹಿತಿ ಇದೆ ವಿಕಿಪೀಡಿಯಾದಲ್ಲಿ. ನಾನ್ ಕೇಳೋದೇನು ಅಂತಂದ್ರೆ, sir, with great respect Justice Santosh Hegde ಅವರೇ, ನಿಮ್ಮ ಕುಟುಂಬ, ನೀವ್ ಹೇಳ್ತಾ ನೀವು ಒಂದ್ ಬಾರಿ ಹೇಳಿದ್ ನನ್ಗೆ ಜ್ಞಾಪಕ ಇದೆ, ನನಗಿರೋದು ಒಂದೇ ಹೆಂಡತಿ, ಆಮೇಲೆ ಒಂದೇ ಮನೆ ಅಂತ. ಡೆಫಿನೆಟ್ ಆಗಿ ಈಗ K S Hegde I think hospital trust ನಿಮ್ ಕುಟುಂಬ ನೋಡಿದಾಗ ಅಯ್ಯೋ ಅಂತ ಸಾವಿರಾರು ಆ, ಅಂತ ಸಾವಿರಾರು ಮನೆಗಳು ಹಾಕರು ಕೂಡ ಅಷ್ಟು ದೊಡ್ಡ ಬಿಲ್ಡಿಂಗ್ ಅನ್ನ ಯಾರು ಕಟ್ಟಕ್ಕಾಗಲ್ಲ. ಅದು ಮಂಗಳೂರಲ್ಲಿ ಕಟ್ಟಿದಿರಿ ಅಂತಂದ್ರೆ ನಿಜವಾಗ್ಲೂ ಆ, ಅದ್ರ ಬಗ್ಗೆ ರೆಸ್ಪೆಕ್ಟ್ ಇದೆ, ಆ, ಗೌರವ ಇದೆ ಆ, ಮಾನ್ಯ ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರೇ. ಬಟ್ ನಮ್ಮ ಒಂದು ನಮ್ಮ ಒಂದು ಕಳಂಕ ಕಳಂಕಿಯ ವಿನಂತಿ ಏನು ಅಂತಂದ್ರೆ, ಈ ಧರ್ಮಸ್ಥಳ ಹತ್ಯಾಕಾಂಡಕ್ಕೆ ಅಲ್ಲಿ ಸತ್ತಿರುವ ಹೆಣಗಳು ಅಲ್ಲಿ ಸತ್ತಿರುವ ಹೆಣಗಳು ಕೆ ಎಸ್ ಹೆಗ್ಡೆ ಆಸ್ಪತ್ರೆಗೆ ಹೋಗಿದೆ ಅಂತ. ನಾವು ಆಸ್ಪತ್ರೆ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ. ನಾವು ಮಾತಾಡ್ತಾ ಇರೋದು ಈ ಹೆಣಗಳು ನಿಮ್ಮ ತಂದೆಯವರ ಹೆಸರಿನಲ್ಲಿ ಆ ನಿರ್ಮಾಣ ಆಗಿರೋ ಈ ಒಂದು ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ಹೋಗಿದೆಯಲ್ಲ, ಅಲ್ಲಿನ ಜನ ಇದರಲ್ಲಿ ಒಂದು ಶಂಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. They are they are claiming ಏನು ಆರ್ಗ್ಯಾನಿಕ್ ಟ್ರಾಫಿಕಿಂಗ್ ಬಗ್ಗೆ ಕೂಡ ಅಲ್ಲಿನ ಜನ ಓಪನ್ ಆಗಿ ಮಾತಾಡಿದ್ದಾರೆ. ಬಟ್ ಆದ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಈ ಒಂದು ಮೆಡಿಕಲ್ ಇನ್ಸ್ಟಿಟ್ಯೂಟ್ ಆಸ್ಪತ್ರೆ ಬಿಲಾಂಗ್ಸ್ ಟು ಜಸ್ಟಿಸ್ ಸಂತೋಷ್ ಹೆಗ್ಗಡೆ ಅವರ ತಂದೆಯ ಹೆಸರಿನಲ್ಲಿ ಅವರ ಕುಟುಂಬದವರು ಮಾಡಿರೋದು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ನಮ್ಮ ರಿಕ್ವೆಸ್ಟ್ ಏನು ಅಂತಂದ್ರೆ, ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರು ನ್ಯಾಯದ ಪರವಾಗಿ ನಿಂತ್ಕೊಂಡಿದ್ದವರು, ಆ, ಅಕ್ರಮಗಳ ವಿರುದ್ಧ ಲೋಕಾಯುಕ್ತ ಇದ್ದಾಗ ಆ, ಕ್ರಮವನ್ನ ಜರುಗಿಸಿ ಇಡೀ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಹೆಸರನ್ನ ಮಾಡಿರುವಂತ ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರ ಬಳಿ ನಾವು ಕಳಕಳಿಯ ಮನವಿ ಏನಂತಂದ್ರೆ, why don't you speak about this sir? ನಿಮ್ಮ ಕುಟುಂಬದ ಆಸ್ಪತ್ರೆಯ ಮೇಲೆ ಕಳಂಕಗಳನ್ನ ಬರ್ತಾ ಆರೋಪಗಳಿದೆ, ಇದರ ಬಗ್ಗೆ ನೀವ್ ಯಾಕೆ ಸರ್ಕಾರಕ್ಕೆ ಒಂದು ತನಿಖೆ ಮಾಡಿ ಅಂತ ನೀವೇ ಸ್ವತಃ ವಾಲಂಟ್ರಿಯಾಗಿ ಯಾಕೆ ಹೇಳಬಾರ್ದು? ಯಾಕಂತಂದ್ರೆ ನೀವು ಸಾಲಿಸಿಟರ್ ಜನರಲ್ ಆಗಿದ್ದವರು ಸುಪ್ರೀಂ ಕೋರ್ಟ್ ಅಲ್ಲಿ, ತದನಂತರ ಡೈರೆಕ್ಟ್ ಅಪಾಯಿಂಟ್ಮೆಂಟ್. ನಿಮ್ಗೆ ಗೊತ್ತಿರ್ಲಿ ಸ್ನೇಹಿತರೆ, ಸಂತೋಷ್ ಹೆಗ್ಡೆ ಅವರೇ ಮೊದಲ, if I am not wrong, ಮೊದಲ ಅಡ್ವೊಕೇಟ್ ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟ್ಗೆ ನೇಮಕ ಆಗಿತ್ತು. ಅವ್ರ ತಂದೆ ಕೂಡ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್, ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟ್ಗೆ ನೇಮಕ ಆದಂತ ಸಂತೋಷ್ ಹೆಗ್ಡೆ ಅವರು ಲೋಕಾಯುಕ್ತರಾಗಿದ್ದಾಗ ದೊಡ್ಡ ಹೆಸರನ್ನ ಮಾಡಿದಂತ ಸಂತೋಷ್ ಹೆಗ್ಡೆ ಅವರಿಗೆ ನಮ್ಮ ಕಳಕಳಿಯ ಮನವಿ, ನೀವಿದೇ ರಿಪಬ್ಲಿಕ್ ಟಿವಿನಲ್ಲಿ ಸರ್ಕಾರಕ್ಕೆ ಮನವಿ ಮಾಡಿ, ಆ ಆ ರೀತಿ ಆರೋಪಗಳನ್ನ ಆ ಧರ್ಮಸ್ಥಳ ಬೆಳ್ತಂಗಡಿಲಿರುವಂತ ಜನ ಮಾಡ್ತಾ ಇದ್ದಾರೆ. ಕೆ ಎಸ್ ಹೆಗ್ಡೆ ಆ, ನಿಮ್ಮ ತಂದೆಯವರ ಹೆಸರಿಗೆ ಕಳಂಕ ಬರಬಾರ್ದು ಅಂತ ಒಂದೇ ಒಂದು ವಿಚಾರ ಇಟ್ಕೊಂಡು ನಾವು ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರಲ್ಲಿ ಮನವಿ ಏನಂತಂದ್ರೆ, ಈ ರೀತಿ ಟ್ರಾಫಿಕಿಂಗ್ ನಿಮ್ಮ ನಿಮ್ಮ ಅಡ್ಮಿನಿಸ್ಟ್ರೇಷನ್ ಗೊತ್ತಿಲ್ಲದೆ ಅಲ್ಲಿನ ಡಾಕ್ಟರ್ಸ್ ಏನಾದ್ರೂ ಮಾಡಿದಾರ ಅಥವಾ ಆಗಿದೆಯಾ ಬಗ್ಗೆ ಒಂದು ತನಿಖೆ ಮಾಡ್ಸಕ್ಕೆ ತಾವೇ ಸ್ವತಃ ಒಂದು ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡಬೇಕು ಆರು ಕೋಟಿ ಕನ್ನಡಿಗರ ಪರವಾಗಿ ಅಂತ ಕೇಳುತ್ತಾ, ಅಂಡ್ ಒನ್ ಮೋರ್ ಥಿಂಗ್, ಎಸ್ ಐ ಟಿಯ ಕಳೆದ ಎಪ್ಪತ್ತು ದಿವಸಗಳ ಆಕ್ಟಿವಿಟೀಸ್ ಬಗ್ಗೆ ಒಂದು ಅಬ್ಸರ್ವೇಷನ್ ರಿಪೋರ್ಟ್ ನಮ್ಮ ಟೀಮ್ ತಯಾರು ಮಾಡಿದೆ. ಒಂದು ಅಬ್ಸರ್ವೇಷನ್ ಟೀಮ್ ಒಂದು ಅಬ್ಸರ್ವೇಷನ್ ರಿಪೋರ್ಟ್ ಅನ್ನ ನಮ್ಮ team S I T S I T ಎಪ್ಪತ್ತು ದಿನಗಳ ಕಾಲ ಏನ್ ಮಾಡ್ತು ಅಂತ ಒಂದು ಅಬ್ಸರ್ವೇಷನ್ ರಿಪೋರ್ಟ್ ಅನ್ನ ನಮ್ಮ ಟೀಮ್ ತಯಾರು ಮಾಡಿದೆ. ಆ ರಿಪೋರ್ಟ್ ಅನ್ನ I think very shortly ನಾವು ಅದನ್ನ ರಿಲೀಸ್ ಮಾಡ್ತೀವಿ ಅಂತ ಈ ಮೂಲಕ ನಿಮಗೆ ಹೇಳುತ್ತಾ, and one more thing, K S Hegde ಬಂದ್ಬಿಟ್ಟು ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರ ತಂದೆ, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಆಗಿದ್ರು, ನಿವೃತ್ತ ನ್ಯಾಯಮೂರ್ತಿ ಅವರು. ಆ, ಅವರ ಹೆಸರಿನಲ್ಲಿ ನಿರ್ಮಾಣ ಮಾಡಿರೋ ತುಂಬಾ ದೊಡ್ಡ ಆಸ್ಪತ್ರೆ. ನಾನಿವತ್ತು ಫೋಟೋಗಳನ್ನ ನೋಡಿದೆ, ಅಯ್ಯೋ ದೇವ್ರೆ, ಇಷ್ಟು ದೊಡ್ಡ ಆಸ್ಪತ್ರೆ, ಇಷ್ಟು ದೊಡ್ಡ ಕಟ್ಟಡ, ಅದು ಜಸ್ಟಿಸ್ ಸಂತೋಷ್ ಹೆಗಡೆ ಅವರ ಕುಟುಂಬದ ಒಡೆತನ ಅಂದಾಗ ನನಗೆ ತುಂಬಾ ಸಂತೋಷ ಆಯ್ತು. ಏನಕ್ಕೆ ಅಂತಂದ್ರೆ ಜಡ್ಜ್ ಆದವರು ಆಸ್ಪತ್ರೆ ಕಟ್ಟಬಾರ್ದು ಅಂತ ಏನು ಇಲ್ಲ ಬಿಡಿ, ಅವ್ರ ಕುಟುಂಬ ಕಟ್ಕೊಳ್ಳಿ, ಒಳ್ಳೇದ್ ಮಾಡ್ಲಿ. ಬಟ್ ಅದೇ ಆಸ್ಪತ್ರೆ ಮೇಲೆ ಈಗ I think organ trafficking ಆಗಿದೆ, ಗೊತ್ತಿಲ್ಲ ಯಾರು ಮಾಡಿದಾರೆ ಅಂತ, ಬಟ್ ಅಲ್ಲಿನ ಜನ ಮಾತಾಡ್ತಾ ಇದಾರೆ. ಹಂಗಾಗಿ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಈ ಒಂದು ಎಸ್ ಐ ಟಿ ಮುಖಾಂತರ ಅಲ್ಲೇನಾದ್ರೂ ಆರ್ಗನ್ ಟ್ರಾಫಿಕಿಂಗ್ ಆಗಿದ್ಯಾ ಅನ್ನೋ ಅನ್ನೋ ಒಂದು ತನಿಖೆಯನ್ನ ತಾವೇ ಹೇಳಿ ಮಾಡಿಸ್ಬೇಕು ಅಂತ ಆ, ನಾನು ಜಸ್ಟಿಸ್ ಸಂತೋಷ್ ಹೆಗಡೆ ಅವರ ಅವರ ಬಳಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಕಣ ಕಣದಲ್ಲೂ ಕನ್ನಡ. ಆಮೇಲೆ ಇನ್ನೊಂದು ವಿಚಾರ, ಎಸ್ ಐ ಟಿ ಎಪ್ಪತ್ತು ದಿವಸಗಳ ತನಿಖೆ ಬಗ್ಗೆ ನಮ್ಮ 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 ಟೀಮ್ ಒಂದು ರಿಪೋರ್ಟ್ ರೆಡಿ ಮಾಡಿದೆ, ಅಬ್ಸರ್ವೇಷನ್ ರಿಪೋರ್ಟ್. ನಾವೇನ್ ಕೊಡಬಾರ್ದು ಅಂತ ಏನು ಇಲ್ಲಿ ಏನು ಕಾನೂನೇನಿಲ್ಲ. ಎಸ್ ಐ ಟಿ ಅವರು ಆ, ಅಲ್ಲಿನ ಕೊಲೆಗಳ ಬಗ್ಗೆ, ರೇಪ್ಗಳ ಬಗ್ಗೆ ರಿಪೋರ್ಟ್ ಕೊಡ್ಲೆ, ಬಟ್ ನಾವು ಅವ್ರ ಬಗ್ಗೆ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡಿದ್ದೀವಿ. We wanted to publish in the social media, ಆಯ್ತಾ? ಕೆಲವೇ ಕೆಲವೇ ಸಮಯದಲ್ಲಿ ಆ ಒಂದು ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡ್ತೀವಿ. ಎಸ್ ಐ ಟಿಯ ಎಡವಟ್ಟುಗಳು, ಎಸ್ ಐ ಟಿಯ ನಡೆ, ಎಸ್ ಐ ಟಿ ಯಾರ್ಯಾರನ್ನ ಭೇಟಿ ಮಾಡಿದ್ರು, ಎಸ್ ಐ ಟಿ ಏನ್ ಮಾಡ್ತಾ ಇದೆ, ನಿ- ನಿಜವಾಗ್ಲೂ ಎಸ್ ಐ ಟಿ ನಲ್ಲಿ ನಿಷ್ಠಾವಂತ ಅಧಿಕಾರಿಗಳಿದಾರ, ಇದ್ರೆ ಯಾಕೆ ಆ, ನ್ಯಾಯ ಕೊಡ್ಲಿಕ್ಕೆ ಇಷ್ಟೊಂದು ಒದ್ಲಾಡ್ತಾ ಇದ್ದಾರೆ, ಯಾವ ಯಾವ ಸರ್ಕಾರಿ ಸರ್ಕಾರಿ ಅಧಿಕಾರಿಗಳು, ಎಂ ಎಲ್ ಎಗಳು, ಮಿನಿಸ್ಟರ್ಗಳು, ಆಪೋಸಿಷನ್ ಅವರು ಎಸ್ ಐ ಟಿ ಮೇಲೆ ಒತ್ತಡ ಮಾಡಿದ್ರು, ಯಾರ್ಯಾರು ಒತ್ತಡ ಮಾಡಿದ್ರು, ಯಾವ್ಯಾವ ರೀತಿ ಒತ್ತಡ ಮಾಡಿದ್ರು, ಆಮೇಲೆ ಯಾವ ಯಾವ ಒತ್ತಡಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಒಳಗಾಗಿದ್ದಾರೆ, ಒಳಗಾಗಿಲ್ಲ, ಎಲ್ಲ ಮಾಹಿತಿಯನ್ನ ಒಂದು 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 ಸೂಪರ್ ಸೋನಿಕ್ ಸ್ಟಡಿಯನ್ನ ಆ, ಸಾರ್ವಜನಿಕರ ಮುಂದೆ ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಷ್ ಮಾಡ್ತೀವಿ ವಿತ್ ಅಥೆಂಟಿಕೇಟೆಡ್ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಅಂತ ಹೇಳ್ತಾ, ಎಸ್ ಐ ಟಿ ಧರ್ಮಸ್ಥಳದ ತನಿಖೆ ಮಾಡ್ಲಿ, ಎಸ್ ಐ ಟಿ ಮಾಡ್ತಾ ಇರೋ ತನಿಖೆನ ನಾವು ಒಂದು ಸ್ಟಡಿ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡ್ತೀವಿ ಅಂತ ಹೇಳುತ್ತಾ, yes yes we wanted to publish it. ತನಿಖೆ ಅಂತಂದ್ರೆ ಇವರುಗಳು ನಿಜವಾಗ್ಲೂ ನ್ಯಾಯಯುತವಾಗಿ ತನಿಖೆ ಮಾಡ್ತಾ ಇದಾರ, ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಮಾತಾಡ್ಬೇಕಾ, ಅಬ್ಸರ್ವೇಷನ್ ಮಾಡಬೇಕಾದಂತ ಅವಶ್ಯಕತೆ ಇದೆ ಅಂತ ಹೇಳುತ್ತಾ, ಕೆ ಎಸ್ ಹೆಗ್ಡೆ ಆಸ್ಪತ್ರೆಯ ಆಸ್ಪತ್ರೆಯಲ್ಲಿ ಟ್ರಾಫಿಕಿಂಗ್ ನಡೆದಿದೆ. ಅಂದ್ರೆ ಆ- ಆ- ಆ ಒಂದು ಹೆಣಗಳು ಅಲ್ಲಿ ಹೋಗಿರೋದು ಟ್ರಾಫಿಕಿಂಗ್ ವಿಚಾರಕ್ಕೆ ಅಂತ ಒಂದಷ್ಟು ಜನ ವಿಡಿಯೋಗಳನ್ನ ಮಾಡಾಕಿದ್ದಾರೆ. Taking that as a prima facie, we have filed a complaint to C B I and Medical Council of India. Medical Council of ಇಂಡಿಯಾಗೂ ಸಹ ಆ, ಈ ಒಂದು ಆಸ್ಪತ್ರೆಯ ಮೇಲೆ ಬಂದಿರುವ ಅಲಿಗೇಷನ್ಸ್ ಬಗ್ಗೆ ಒಂದು ತನಿಖೆಯನ್ನ, ಒಂದು ಒಂದು ಟೀಮ್ ಅನ್ನ ಕಾನ್ಸ್ಟಿಟ್ಯೂಟ್ ಮಾಡಿ ಇದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಸಂಬಂಧಪಟ್ಟಂತ ರೆಗ್ಯುಲೇಟರಿ ಬಾಡಿಗಳಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ. ಜೊತೆಲಿ ಸಿಬಿಐ ಕೊಟ್ಟಿದ್ದೀವಿ, ಜೊತೆನಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವ್ರಿಗೂ ಕೊಟ್ಟಿದ್ದೀವಿ. ಸಿದ್ದರಾಮಯ್ಯನವರು ಯಾವಾಗ ನೋಡಿದ್ರು ಏನೇ ಕಂಪ್ಲೇಂಟ್ ಕೊಟ್ಟರು ತಲೆ ಕೆಡ್ಸ್ಕೊಳಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ಅನ್ಸುತ್ತೆ ಎಲ್ಲ ಕರೆಕ್ಟ್ ಇದೆ ಅಂತ. ಅದ್ ಹೇಳ್ತಾರಲ್ಲ, ಅವರೇ ಹೇಳ್ತಾರೆ, ನನ್ ಮೇಲೆ ಒಂದು ಸಣ್ಣ ಕಳಂಕ ಇಲ್ಲಪ್ಪ ಅಂತ. ಇಷ್ಟು ಕಳಂಕ ಇದೆ ಅಂತ ಬಾ ನಾವು ಕಂಪ್ಲೇಂಟ್ ಕೊಟ್ರು ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳೋದಂತ ಆ, ಮುಖ್ಯಮಂತ್ರಿ ಅಂತ ಹೇಳುತ್ತಾ, ಕಣ ಕಣದಲ್ಲೂ ಕನ್ನಡ. Thanks a lot, love you all.